Hello friends, welcome back to my mini vlog. So husband ಇವತ್ತು ತಾವರೆಕೆರೆಗೆ ಹೋಗಿದ್ರು. ಸೊ ಹಾಗೆ ಆಗಿಂದ ಬರ್ತಾ ಸ್ವಲ್ಪ ತರಕಾರಿನ ಅಲ್ಲಿಂದಲೇ ತೊಗೊಂಡು ಬಂದಿದ್ರು. ಅಲ್ಲಿಂದನೇ ಯಾಕೆ ಅಂತಂದರೆ ಅಲ್ಲಿ ಎಲ್ಲ ಹಳ್ಳಿ ಕಡೆ ಎಲ್ಲ ಸ್ವಲ್ಪ ಬೆಳೆದಿರ್ತಾರೆ ಅಲ್ವಾ, ಅಲ್ಲೇ ತಂದು ಮಾರ್ತಾ ಇರ್ತಾರೆ. ಸೊ ಸ್ವಲ್ಪ ಫ್ರೆಶ್ಶಾಗಿ ಕೂಡ ಇರುತ್ತೆ ಅಂದ್ಬಿಟ್ಟು ತರಕಾರಿ ಎಲ್ಲ ಅಲ್ಲಿಂದನೇ ತಂದಿದ್ರು. ಸೊ ಇದು ನಾನು ಸಂಜೆಯಿಂದ ವ್ಲಾಗ್ ಮಾಡ್ತಾ ಇರೋದು. ಸೊ ಸಂಜೆ ಬಂದುಬಿಟ್ಟು ತರಕಾರಿ ಎಲ್ಲನೂ ಕೂಡ ನೀಟಾಗಿ ಅರೇಂಜ್ ಮಾಡ್ಕೊಂಡಿದ್ದಾಯಿತು. ಹಾಗೆ ನೈಟ್ ಊಟಕ್ಕೋಸ್ಕರ ಸೈಡ್ ಡಿಶ್ಶಿಗೆ ಹಾಗಲಕಾಯಿ ಫ್ರೈ ಕೂಡ ಮಾಡಿದ್ದೆ. ರೆಸಿಪಿ ಆಲ್ರೆಡಿ ಶೇರ್ ಮಾಡಿರೋದ್ರಿಂದ ಮತ್ತೇನೂ ಮಾಡಿಲ್ಲ. ಹಾಗೆಯೇ ಇವತ್ತು ಪಾಲಕ್ ಪಪ್ಪು ಕೂಡ ಮಾಡ್ತಾಯಿದ್ದೆ. ಅದರ ರೆಸಿಪಿನ ಕೂಡ ನಾನು ಶೂಟ್ ಮಾಡಿದ್ದೀನಿ. ಸೊ ನನ್ನ ಕುಕಿಂಗ್ ಚಾನಲಲ್ಲಿದೆ, ಖಂಡಿತ ನೀವು ಕೂಡ ಹೋಗಿ ಚೆಕ್ ಮಾಡ್ಬೋದು. ಹಾಗೆ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು ಕೂಡ. ಸೊ ತರಕಾರಿ ವಿಷಯ ಅಂತ ಬಂದಾಗ ಕೂಡ ನಿಜವಾಗ್ಲೂ ಬೆಂಗಳೂರಲ್ಲಿ ಒಳ್ಳೆ ತರಕಾರಿನ ತಗೊಳ್ಳೋದು ಹಾಗೆ ಒಳ್ಳೆ ತರಕಾರಿ ಸಿಗೋದು ತುಂಬಾ ರೇರ್ ಅಂತಲೇ ಹೇಳ್ಬೋದು. ಈ ಒಂದು ವಿಷಯದಲ್ಲಿ ಹಳ್ಳಿಲಿರೋರು ತುಂಬಾ ಅದೃಷ್ಟವಂತರು ಅಂತಲೇ ಹೇಳ್ಬೋದು. ನಿಮ್ಗೇನು ಅನಿಸುತ್ತೆ ಕಮೆಂಟಲ್ಲಿ ಶೇರ್ ಮಾಡಿ. ಸೊ ಹಾಗೆಯೇ ನಾನು ನಿನ್ನೆ ಕೂಡ ಒಂದು ಲಾಂಗ್ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ಟೈಮ್ ಸಿಕ್ಕರೆ ಖಂಡಿತ ಯೂಟ್ಯೂಬಲ್ಲಿ ಚೆಕ್ ಮಾಡಿ, ಓಕೆನಾ? Thank you for watching. Take care.